ಟಿ ಬಿ ಆರ್ ನ್ಯೂಸ್ಗೆ ಸ್ವಾಗತ ನಾನು ಮೈಡಿ ಶಿಕ್ಷಕರು ಸಮಾಜ ಸೇವಕರು ಎನ್ ಸಿ ಪಿ ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು ಹಾಗೂ ಮುಂದಿನ ಎಮ್ ಎಲ್ ಎ ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರ ಸ್ನೇಹಿತರೆ ಇವಾಗ ಶಿಕ್ಷಕರು ಹಾಗೂ ನನ್ನ ಸ್ನೇಹಿತರಾದ ಮುನ್ಸಾ ಇವಾಗ ಘಂಟಸಾಲ ಹಾಡಿರುವ ಒಂದು ಹಾಡನ್ನು ಹಾಡುತ್ತಾರೆ ಈ ಹಾಡು ತುಂಬ ಇಂಪಾಗಿರುತ್ತದೆ ಮಧುರವಾಗಿರ್ತದೆ ಅರ್ಥಪೂರ್ಣವಾಗಿರ್ತದೆ ದಯವಿಟ್ಟು ಈ ಹಾಡನ್ನು ಕೊನೆಯವರೆಗೂ ಕೇಳಿಸ್ಕೊಳ್ಳಿ ಕೇಳಿಸ್ಕೊಂಡಾದ ಮೇಲೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ಈಗ ನಮ್ಮ ಸ್ನೇಹಿತರು ಶಿಕ್ಷಕರು ಪಂಗಡಿಸುತ್ತಾರೆ ಯುವಕೆಂದು ಮೌನಮು ಗಾನಿ ಮನಸು ಪಾಡಿನ ವೇಣು ಗಾನಮುನು ವಿಂಟಿಲೆ ತೆಲು ಪಕ ತೆಲಿಪೆ ಅನುರಾಗ ನೀ ಮನಸು ನಾದನು ಕುಂಟಿಲೆ

ಆನಂದ ಮುತೋ ಅಮೃತವಾಗಿ ನೀವೋ ಲಲಾಡಿ ಮೈ ಮನ ಚಿಥಿಲೆ ಮೌನ ಮುಗಾನಿ ವೇಣುಗಾನ ಮೊಹಿಂತಿಲೆ ಮುಸಿ ಮುಸಿ ನೋಲ ಮೋ ಮುಗನೆ ನನ್ನೇನು ಕೊಂಟಿವನ್ನಿ ಮುರಿಸಿತಿಲೇ

ಓಕೆ ಅತಿ ಮಧುರವಾಗಿ ಅರ್ಥಪೂರ್ಣವಾದ ಹಾಡನ್ನು ಹಾಡದ ನಮ್ಮ ಮುನ್ಸಾಮಪ್ಪ ಶಿಕ್ಷಕರವರಿಗೆ ಧನ್ಯವಾದಗಳು ಮತ್ತು ಈ ಹಾಡನ್ನು ಕೇಳಿಸ್ಕೊಂಡ ಎಲ್ಲ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ ಧನ್ಯವಾದಗಳು ಥ್ಯಾಂಕ್ ಯು